ಹ್ಞೂ, ಅಯ್ಯ ನಾನೇ ಇರ್ತೀನಿ ತಡಿ. ಎಲ್ಲ ಅವನ್ ತಕ್ಕೋಕೇನು ಹೋಗ ಬೇಡ ಅನ್ನೋದು ನಮಗೇನು ಬೇಜಾರಿಲ್ಲ. ನೀವು ಹೋಗಲ್ ಹೋಗ್ರಿ, ಬರ್ರಿ ಬರ್ರಿ. ಏ ಅಯ್ಯೋ, ತಯಾರಾಗಿಬಿಟ್ಟೆ ಏನಾಗಲ್ಲ ನೀನು. ಏ ಏನಲ್ಲೇ ದೋಸ್ತಿ ಒಳಗೆ ಮೋಸ ಮಾಡ್ತೀಯಲ್ಲ.
ಬಿಚ್ಚ ಬೇಡ.
ತಡಿ, ನಾ ರೆಡಿ ಆಗೋದು ಬೇಡ, ನೀರು ರೆಡಿ ಆಗಿ ಹೋಗಲೇ.
ಬೇಡ, ಹಾಕು. ಹಾಕು.
ತಮ್ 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 ಪಟ್ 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 ಬರ್ರಿ.
ಬೇಡ.
ಇಲ್ಲ ಏನ ಅಳಚಿಲ್ಲ ಸರಿ ನಡ್ತಿತ್ತು, ನಮ್ಗೇನಿಲ್ಲ. ಏನು ಬ್ಯಾಡ ಸೊಮ್ಮರಲ್ಲೇ ಮರ್ರಿ, ಇಲ್ಲಿ ತನಕ ಕರ್ಕೊಂಬಂದು ಬ್ಯಾಡ ಅಂದ್ರ
ಬಾಬಾ ಬಾಬಾ.
ಯಾಮವ ಖುಷಿಪಿ ಯಾಕೆ ಬಂದಿಲ್ಲ ಇಲ್ಲಿ?
ನೀವೇ ಕೇಳು.
ಇಲ್ಲ ಪಟ್ನ ಕಿಟಕಿ ನೋಡ್ತೀನಿ ತಣ್ಣ.
ಕಿಟಕಿ ನೋಡ್ತಾ?
ಕಿಟಕಿ
ಕಿಟಕಿ ನೋಡ್ತಾ? ಸರಿ, ಅವನ್ ಅವನ್ ತಗನಿ ಅವನ್. ಲೇ ಲೇ ಸೊರಕೆ.
ಯಾರು
ಲೇ ಹಿಂಗೆ ಎತ್ಕೊಂಡು ಹೋದ್ರು ಹೋಗ್ಬಿಡ್ತೇನೆ ಲೇ. ಮತ್ತೆ ಹಂಗ ಕರಕೆ.
ಮಾಡ್ದಾಗೆಲ್ಲ ಹೆಚ್ಚು ಮಾಡ್ತಾನಂಗ.
ಬಾಲೆ ಬಾಲೆ, ನಿಂದ್ರಿಲೆ, ನಿಂದ್ರು, ಸೀದಾ ನಿಂದ್ರು.
ಸುತ್ತ ಹೊಡಿತಿಲ್ಲ ಬೋಸುಡಿಕೆ.
ಯಾಕೆ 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 ಬಿಡ್ತೀರಿ?
ನಿಂದೆಲ್ಲಿ ಯಾಕ ಏನ?
ಯಾಕೆ ಬಿಡ್ತೀರಿ? ಏನ್ ತಪ್ಪಿಗ್ಯದ?
ಸರಿ ಇಲ್ಲ, ಅವನ್ ಸರಿ ಬಿಡ. ಅಲ್ಲೇ ಯಾರ ಹಿಡಿದು ರೇಪ್ ಮಾಡ್ರಿ ನೀನ್ ಹಂಗ್ಯಾಕ್ ಮಾಡಕೈತಿ?
ಅಲ್ಲ, ನೀ ಹೊಡೆದೆ ಅಂದ್ರ
ಅಲ್ಲ, ಮಠಕ್ ಬಂದಾಗ ಮಕ್ಕಳು ಕೊಡ್ತಾರೆ ಅಲ್ಲಿ. ಹಿಂಗ ಮಾಡಿ ಏತ್ ಮಂದಿ ಕೊಟ್ಟಿಲ್ಲ ನೀವು ಮಕ್ಕಳು? ಹಾ, ಅವ ಏನ್ ಮತ್ತೆ
ಲೇ ಮಕ್ಕಳು ಕೊಡ್ತಂತ ಹೇಳಿದೆ ಅನ್ಲೇ.
ನೀ ಹೇಳಂದಿದ್ದಂತ ಹೇಳ್ಯಾನವ.
ನಾ ಪ್ರಚಾರ ಮಾಡಿ ಬಂದೆ, ನಿಮಗೆ ಬರ್ರಿ ಅಂತೇಳಿ ನಾನು.
ಮತ್ತೆ ಹಿಂಗ ಇಲ್ಲಿ ಜಾಲಿ ಕಂಟೆಗೆ ಯಾರು ಹೇಳ್ದಾರ ಅಲ್ಲಿ ಬರ್ರಿ ಅಂತ.
ಎಲ್ಲಿ ಜಾಲಿ ಜಾಲಿ ಕಂಟದ ಗುರುವೆ, ಜಾಲಿ ಕಂಟಗ ದಾರಿ ಐತಂತ.
ಜಾಲಿ ಕಂಟೆಗೆ ಯಾರು ಹೇಳ್ದಾರ? ಅಯ್ಯೋ ಅಮ್ಮ,
ಬಿಡು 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 ಬಿಡುಲೇ, ಅವಾಗ ಮೂಲವಾದ ಆಗೈತಿ, ಮತ್ತೆ ಒಳ ಮುಳ ಅಲ್ಲೇ ಒದಿತಾನಲ್ಲಿ.
ಆ ಮೂಲದಿ ಬೇರೆ ಹೊರಗೆ ಬರ್ಬೇಕ ಆ ಮಗಗ ಹಂಗ ಹತ್ತೀನಿ.
ಏನಿಂದ
ಮತ್ತೆ ಇನ್ನು ಮುರಿಯವಲ್ತ ನೋಡ್, ಮತ್ತೆ ಏನಂತ ಏರೇರಿ ಹೋತಾನ.
ಕರೇನೋ ಹೊಡಿತಾನೆ ಲೇ ಸುಳ ಮಗ.
ಬಾ ಇಲ್ಲಿ. ಇಲ್ಲೈತ್ ನಿನ್ನ ಮೈಕ್, ಇಲ್ಲಿ ನಿಂತು ಮಾತಾಡ.
ಏನೀಗ ನಿಮ್ಮ ಸಮಸ್ಯೆ ಏನು?
ಸಮಸ್ಯೆ ಏನಿಲ್ಲ.
ಇದು
ಕೈ ಹಾಕಂದ ಹಂಗ, ಕೈ ಹಾಕದ ಹಂಗ ಸಮಸ್ಯೆ.
ನಿಮಗೆ ಮಕ್ಕಳು ಬೇಕಾ?
ಮತ್ತೆ ಮಕ್ಕಳ
ನಾವು ಗಂಡಸರ ಅಲ್ಲ.
ಮತ್ತೆ
ಅಲ್ಲ ಅಲ್ಲ,
ಅಲ್ಲ ತಂಗಿ,
ಕೈ ಎತ್ತಬೇಡ.
ಉಗುರುಗೊಳಗ ಚಾಲೂ ಮಾಡಿದೇನು?
ಇನ್ನೂ ಒಂದು ಆರು ಬಿಟ್ಟು ಚಲೋ ಆಗ್ತೈತೆ ಅಂತ.
ಮತ್ತೆ ಸೌದತ್ತಿಗೆ ಯಾವ ಬರ್ತಿ?
ನೀವು ಹೋಗ, ನಾವು ಅಲ್ಲೇ.
ಒಳ್ಳೆ ಬಿಡವ.
ಏ ಸೀದಾ ಊರು ಬಿಡ್ಬೇಕು ಈಗ ನೀವು.
ಮಾಮ,
ಯಾರ ಮಾಮ? ಒಮ್ಮೆಕ ಪ್ಲೇಟ್ ಚೇಂಜ್.
ಅಕ್ಕ
ಆ
ಅಕ್ಕ
ಬಾ ತಂಗಿ.
ಏ ತಡಿ ತಡಿ ತಡಿ, ಅಕ್ಕ ಅನ್ನಕತ್ತಿ ಬರೀ ಕಾ ಅನ್ನಕತ್ತಿ ಇಲ್ಲ ನೀನು.
ಅಕ್ಕ.
ಅದ್ ನಂಗೆ ಯಾಕ ಟಿಣಿಕ್ ಟಿಣಿಕ್ ಹೇಳ್ತೀಯ ಅದ್ನ ಅಕ್ಕ?
ಇದು ಮಾಮಗ ಕಾಲಿಗೆ ಬಿದ್ದು ಕ್ಷಮೆ ಕೇಳು, ತಪ್ಪಾಗ್ಯದಂತ.
ಏ ಬೇಡ, ಹಂಗ ಹೋಗ್ಬಿಡ್ರಿ ನೀವು. ನಾನು ಮುಕ್ ಮಾಡ್ತೀರಿ ನೀವು. ಏ ನಿನ್ ದಿನ ತಿಂಡಿನ ಮುಗುದಿಲ್ಲ ಬಾಳೆ ನೀ. ಹೆಂಗ
ಮೋಸ ಮಾಡಲೆಂದು ನೀನು ಬಂದೆಯ, ಪ್ರೀತಿ ಹೆಸರ ಹೇಳಿ ಎದುರು ನಿಂತೆಯ.
ಯಾರು ಮೋಸ ಮಾಡಿದ್ರೆ?
ಮತ್ತೆ ಯಾಕೆ ಬಂದಿ?
ಏನೋ ಊರು ಬಿಟ್ಟಿಲ್ಲ ನೀವು. ಎಲ್ಲೋ ಇದ್ ನಾವು ಬಾತಣ ಹೆಂಗದ ನೋಡ, ವಾಟಿ ಬಿಟ್ಕೊಂಡ್ ಬರ್ತಾನ.
ನಿನ್ನ ಬಾಡಿ ನೋಡಿ ಹೊಟ್ಟೆ ಕಿಚ್ಚ ಅವನಿಗೆ.
ಎಷ್ಟೈತಿ ತಿಂದೋಗಿ ಇದಕ್ಕೆ ಹೋಗಿ ಬಂದ್ಬಿಡ್ಲೆ ನೀವು.
ಇನ್ನ ಊರ್ ಬಿಡ್ರೆ ಸೀದಾ ಸೌದತ್ತಿ ಬಸ್ ಹತ್ಬೇಕು ಈಗ ನೀವಿಬ್ರು.
ಏ ನಿಮ್ಮ ಮಮ್ಮಿ ನನ್ನ ಊರಿರು.
ಏನ
ಹಾಂ, ನಮ್ಮ ಮಮ್ಮಿದ
ರೊಕ್ಕಿಲ್ದ ಇಲ್ಲಿ ಹೋಗ್ತೀರಿ? ಹಾ, ಏನ್ ದುಡಿದಿರ್ತಾಳೆ ಮವಿಲಿ? ಹಾ, ಓ ನೀ ಏನ ಹಾ ಊರು ಬಿಡತ್ತಂಗೈತಿ.
ಅಲ್ಲೇ ನಿಂತು ಕೇಳಲೇ ಅಪ್ಪ. ಇಲ್ಲಿ ಬಿಡ್ಲೆ, ಅಲ್ಲೇ ನಿಂತು ಊರು ಬಿಡ್ರಿ ಮತ್ತೆ.
ಬಸ್ ಚಾರ್ಜ್ ಇಲ್ಲ,
ಏ ನೀವು ಮಾಡೋದ್ರಿಂದ ನಿಜವಾದ ಸ್ವಾಮಿಗಳು ಹೆಸರು ಕೆಡ್ತಾವ ಊರಾಗ.
ಬಸ್ ಚಾರ್ಜ್ ಇಲ್ಲ, ಬಸ್ ಚಾರ್ಜ್ ಕೊಡು.
ಬರ್ತದಿಲ್ಲ ಅಂದ್ರೆ ಇಲ್ಲಿ ಕುಂತಾರಿಲ್ಲ ನಿಮ್ಮ ಮಾಮಗಳು, ನಿಮ್ಮ ಅಕ್ಕಂಗ್ಯಾರನ್ನ ಕೇಳು, ಕೊಟ್ಟು ಕಳಿಸ್ತಾರ.
ಇವ್ರನ್ನ ಕೇಳ್ಬೇಕಾ? ಕ್ಯಾಮ್ರಾ ಬ್ರದರ್ ಅವರು ವಿವೇಕ ಒಂದು ಸಲ ಹೊಡೆದಕತ್ತಾರ. ಕೆಲವೊಂದು ಕರಪ್ಷನ್ ಮಾಡಿ ಹಾಕಪ್ಪ, ಹಂಗ ಹಾಕಬೇಡ.
ನನ್ನ ಅರೇ ಪಗಾರ ಕೊಡ್ತಾರ ನನಗೆ ಅವರು.
ಕೇಳಲೇ ದೊಡ್ಡದಳ. ಯಾರ?
ಸೂಕ್ಷ್ಮಿ ಕೇಳ್ಬೇಕು.
ಬಸವರಾಜ ಕಲಗಟ್ಟಿಗೆ ಅವರು ಸುಮ್ರೆ. ನನ್ನ ಆತ್ಮೀಯ ಬಂಧುಗಳೇ, ಇಟ್ಟೋತನ ಏನು ಮಾಡಿರಲ್ಲ ನೋಡಿರಿ, ದಯವಿಟ್ಟು ನಮ್ಮ ತಪ್ಪನ್ನು ಕ್ಷಮಿಸ್ರಿ ಅಂತ ನಾನು ಕೇಳಂಗಿಲ್ಲ,
ಕೇಳ್ಬೇಕ.
ಕೇಳ್ತೀನಿ.
ಹಾ
ನನಗೆ ಊರು ಬಿಟ್ಟು ಹೋಗಕ್ಕೆ ಬಸ್ ಚಾರ್ಜ್ ಇಲ್ಲ. ತಾವುಗಳೇ
ಹಾ 5 ರೂಪಾಯಿ ಬಂತ.
ದಯವಿಟ್ಟು ಕಾಯಿನ್ಗಳನ್ನ ಒಗ್ಯಾಕೆ ಹೋಗ್ಬೇಡ್ರಿ.
ಅಲ್ಲ, ಒಗಿರಿ ಬ್ಯಾಡ ಅನ್ನೋದಲ್ಲ.
ಯಾಕಂದ್ರೆ
ಇಂದು ಹೋತಂದ್ರೆ ಇವನು ನೀವು ತಗಂತ ನಮ್ದು 10 ಪೈಸೆ ಸಿಗೋದಲ್ಲ.
ಅವ ತೊಗೊಂಡು ಹಾಳಾಗಿ ಹೋದ ಕಣ್ಣು ಪಣ್ಣು ಹೋತಪ್ಪ ಅಂದ್ರೆ ನಾಳೆ
ಒಯ್ಕೊಂತ ಹೋಗೋಲ್ದಾಕ ಕಣ್ಣೀಗ ಸತ್ಯಾನಾಶ ಆಗ್ಲಿ ಒಗಿರಿ ಯಾರ. ಆದ್ರೆ ನಂಗೆ 1 ರೂಪಾಯಿ ಮಿಸ್ ಆಗ್ಬಾರ್ದ ಈಗ ಹೇಳೀನಿ. ಹಾಂ ಹ್ಞೂ
ಏ ಅವ್ರು ಹೆಂಗೆ ಕೇಳ್ಕೊಂತಾರ, ಪ್ರೀತಿಲೇ ಕೇಳ್ಬೇಕಂದ್ರೆ ಕೊಡ್ತಾರ ಅವರು.
ಏನು ಮತ್ತೇನು ಕೇಳಕತ್ತಿ ಈಗ?
ತಾವು ದೊಡ್ಡ ಮನಸ್ಸು ಮಾಡಿ 5, 10, 50 ಕೊಟ್ರೆ, 500 ಕೊಟ್ರೆ ನಾವು ಅಲ್ಲಿ ಅನ್ನಂಗಿಲ್ಲ.
ಹಾ, ಇಸ್ಕೊಳಕ್ಕಿದ್ರ ಮೆಟ್ಟಿಲ್ ಬಿಡ್ರಿ ಅವನ್ನ.
ಆದ್ರೆ ಕೊಡ್ಲಾರ್ದು ಯಾರು ಎದ್ದು ಹೊಕ್ಕಿರಲ್ಲ, ಭಯಂಕರ ಪಾಪದ ಸಾಯ್ತಿರ. ಆ ಲಾಸ್ಟ್ಗೆ ಯಾರ್ದ ಬ್ರದರ್ ಎಲ್ಲ ರೋಡ್ ಬ್ಲ್ಯಾಕ್ ಮಾಡ್ರಿ, ಅದನ್ನು ಯಾರೂ ಒಳಗೆ ಬಿಡೋಕೆ ಹೋಗ್ಬೇಡ್ರಿ, ದಯವಿಟ್ಟು ಕೊಡ್ರಿ. ನಾವು ಏ ಹೋಗಿ ನಡಿ,
ಇಸ್ಕೊಂಬರ್ತೀನಿ ತಡಿ ತೆಳಗ್ ಹೋಗಿ.
ನಿನ್ನ ಸೀನ್ ಮುಗಿತು ಹೋಗ ಬಸುಡಿಕೆ ಅಲ್ಲಿದ್ರೆ ಇಸ್ಕೊಂತ ಹೋಗವ, ನಡಿ ನಡಿ
ಬೇಡ ನಡಿ.
ಯಾಕಲೇ ಮರ್ತೇನ ಅಲ್ಲಿ ಮನ್ಯಾಗ ಬಿದ್ದಿದ್ದು?
ಬ್ರದರ್ ಕಳಿಸು, ನೀನ ಬರೋಬ್ಬರಿ ಹೋಗ. ಕಳಿಸಿದೆ.
ಹಾಂ.
ಒಳಿತು ಮಾಡು ಮನುಸ, ನೀನಿರೋದು 3 ದಿವಸ. ಒಳಿತು ಮಾಡು ಮನುಸ, ನೀನಿರೋದು 3 ದಿವಸ. ಪ್ರೀತಿ ಹೆಣ ಅನ್ನುತ್ತಾರ, ಮಣ್ಣಾಗ ಹೂಳುತ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಒಳಿತು ಮಾಡು ಮನುಸ, ನೀನಿರೋದು 3 ದಿವಸ. ಒಳಿತು ಮಾಡು ಮನುಸ, ನೀನಿರೋದು 3 ದಿವಸ. ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳು ಜನಕ, ಇಲ್ಲೇ ಕಾಣಬೇಕು ಉಸಿರಿರುವ ಕೊನೆಯ ತನಕ. ಸ್ವರ್ಗ ನರಕವೆಲ್ಲ ಮೇಲಿಲ್ಲ ಕೇಳು ಜನಕ, ಇಲ್ಲೇ ಕಾಣಬೇಕು ಉಸಿರಿರುವ ಕೊನೆಯ ತನಕ. ಪ್ರೀತಿ ಪ್ರೇಮ ಹಂಚಿ ನೀ ಹೋಗಬೇಕು ಅಲ್ಲಿ, ಮೇಲು ನಿನಗೆ ಹೆಸರು ಉಂಟು ಇಲ್ಲಿ. ಪ್ರೀತಿ ಪ್ರೇಮ ಹಂಚಿ ನೀ ಹೋಗಬೇಕು ಅಲ್ಲಿ, ಸತ್ತ ಮೇಲೂ ನಿನಗೆ ಹೆಸರು ಉಂಟು ಇಲ್ಲಿ. ಭೂಮಿಯಲ್ಲಿರುವುದು ಬಾಡಿಗೆ ಮನೆಯಾಗಿ, ನಾಳೆ ಹೋಗಬೇಕು ನಮ್ಮ ಸ್ವಂತ ಮನೆಗೆ, ಬರಲು ಏನು ತಂದೆ ಬರದು ಏನು ಹಿಂದೆ. ಒಳಿತು ಮಾಡು ಮನುಸ ನೀನಿರೋದು 3 ದಿವಸ, ಒಳಿತು ಮಾಡು ಮನುಸ ನೀನಿರೋದು 3 ದಿವಸ. ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳು ಜನಕ, ಇಲ್ಲೇ ಕಾಣಬೇಕು ಉಸಿರಿರುವ ಕೊನೆಯ ತನಕ. ನಾನು ನಾನು ಎಂದು ಮೆರೆಯಬ್ಯಾಡ ಮೂಢ, ನಾನು ಎಂಬುದು ಮಣ್ಣು ಒಮ್ಮೆ ತಿಳಿದು ನೋಡ. ನಾನು ನಾನು ಎಂದು ಮೆರೆಯಬ್ಯಾಡ ಮೂಢ, ನಾನು ಎಂಬುದು ಮಣ್ಣು ಒಮ್ಮೆ ತಿಳಿದು ನೋಡ. ಭೂಮಿಯಲ್ಲಿರುವುದು ಬಾಡಿಗೆ ಮನೆಯಾಗಿ, ನಾಳೆ ಹೋಗಬೇಕು ನಮ್ಮ ಸ್ವಂತ ಮನೆಗೆ. ಬರಲು ಏನು ತಂದೆ ಬರದು ಏನು ಹಿಂದೆ. ಒಳಿತು ಮಾಡು ಮನುಸ ನೀನಿರೋದು 3 ದಿವಸ. 500 ನೋಟಿಲ್ಲ ನಿಮ್ಮ ಕಡೆ ಯಾರ ಕಡೆನೂ?
ಕೊಟ್ಟದ್ದು ಎಲ್ಲರೂ ಕಸ್ಕೊಂಬಿಡ್ರಪ್ಪ ಬಂದು ಬಂದು. 500 ನೋಟ ಕೇಳ್ತೀಯಲ್ಲ ನೀನಾಗ.
ಕಾಯಿನ್ ಕೊಟ್ರೆ ಬರೀ ಕಾಸಿನ ಸರ ಮಾಡಿಸ್ಕೊಂಬಿಡೋಣ ಇದ್ರಾಗ.
ಹ್ಞೂ
ಆಯ್ತು, ಎಲ್ಲರೂ ಕೊಟ್ರಿ ಕೊಡ್ರಿ.
ಹ್ಞೂ ಹ್ಞೂ ಮತ್ತೆ
ಅಲ್ಲ, 180 ಕಿಲೋಮೀಟ್ರ್ ಬಂದು ನೀವು ಒಬ್ಬರ ಮಟನ್ ಮಾಡಿಸಿರಿ ಮನ್ಯಾಗ. ಇದು ಅವ್ರಿಗೆ ವಿಶ್ ವಿಶ್ ಹೇಳಿ ಬಾ.
ನೀ ಹೇಳು. ನಿನಗೆ.